ಹೂ ನಗೆ ಅಂತಾರೆ ನಂದು ದೊಡ್ಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಕಣ್ಣುಗಳ ನಡುವೆ ನುಸುಳುತ್ತಿತ್ತು ಸೋತ ಸುಲಿತಿತ್ತು ಇದಕ್ಕಿದಾಗ ಹಾಡ್ಲಿಸ್ಬಿಟ್ರೆ ಹಾಡುಗಳು ಸುಲಿಮಳೆ ಬೇಕು ಅಂದ್ರೆ ಎಲ್ಲಿ ಹುಡುಕ್ಲಿ ನಾನು ಎಲ್ಲಿ ಹುಡುಕ್ಬೇಡ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ